ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಒಬ್ಬ ಕೋಳಿ ಸಾಕಾಣಿಕೆ ಮಾಡ್ತಾ ಇರೋಂಥ ನಮ್ಮ ಇಬ್ಬರು ಗೆಳೆಯರ ಹತ್ರ ಬಂದಿದ್ವಿ. ಅವ್ರ ಹತ್ರನೇ ಇದ್ರ ಬಗ್ಗೆ, ಕೋಳಿ ಬಗ್ಗೆ ಮಾಹಿತಿ ಮತ್ತು ಹೇಗೆ ಅವರಿಗೆ ಲಾಸ್ ಆಗ್ತಿದೆಯಾ, ಲಾಭ ಆಗ್ತಿದೆಯಾ ಅಥವಾ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಕೇಳೋಣ. ಅವ್ರ ಹತ್ರ ಮುಂದಿನ ವಿಚಾರ ಅವ್ರು ತಿಳಿಸ್ತಾರೆ. ಇವರು ವಿಶಾಲ್ ಅಂತೇಳಿ ಮತ್ತು ಅವರು ಅವ್ರ ಫ್ರೆಂಡ್ ರಘು ಅಂತೇಳಿ, ಇಬ್ಬರ ಹತ್ರನೂ ಕೇಳೋಣ ಬನ್ನಿ.
ನಮಸ್ಕಾರ ಸರ್.
ನಮಸ್ಕಾರ ವಿಶಾಲ್ ಅವರೇ, ಮತ್ತೆ ಹೇಗಿದ್ದೀರಾ?
ಹಾಂ ಸರ್.
ಹೇಗಿದ್ದೀರಾ ರಘು ಅವರೇ?
ಏ ಆರಾಮಾಗದೀವಿ, ಏನು
ಇವಾಗ
ನಾವು
ತೊಂದರೆ ಇಲ್ಲ.
ಇಬ್ಬರು ಸೇರ್ಕೊಂಡು ಕೋಳಿ ಸಾಕಣೆ ಮಾಡ್ತಾ ಇದ್ದೀರಾ, ಬಾಯ್ಲರ್ ಕೋಳಿಗಳು.
ಹಾಂ
ಇವಾಗ ತಂದು ಎಷ್ಟು ದಿವಸ ಆಯಿತು, ಮತ್ತು ಯಾವ ರೀತಿ ಸಾಕ್ತಾ ಇದ್ದೀರಾ, ಫುಡ್ ಹೇಗೆ ಕೊಡ್ತಾ ಇದ್ದೀರಾ, ಏನು ಇದರಿಂದ ಲಾಸ್ ಆಗತ್ತಾ ಲಾಭ ಆಗತ್ತಾ, ಯಾವುದೇ ನಿಮಗೆ ಗೊತ್ತಿರೋಂಥ ಒಂದು ಇಷ್ಟು ಮಾಹಿತಿಗಳನ್ನ ತಿಳಿಸ್ಬೇಕು.
ಇಲ್ಲ, ಯಾವುದೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ಮೇಲೆ ಸಕ್ಸಸ್ ಅನ್ನೋದು ಕಾಣೋದು ತುಂಬ ಕಷ್ಟ, ರೇರು.
ಹ್ಞೂ
ಒಂದೇ ಪಡಿ ಯಾರೂ ಸಕ್ಸಸ್ ಕಾಣೋಕ್ಕಾಗಲ್ಲ. ಅಂಥದ್ರಲ್ಲಿ ನಾವು ಮೂವರು ಮಾಡಿದ್ವಿ ಫಸ್ಟಿಗೆ. ಹೋದನೇ ಬೀಡು ನಾನು, ನನ್ನ ಫ್ರೆಂಡು ಪ್ರಜ್ವಲ್ ಅಂತ, ಇನ್ನೊಬ್ಬ ರಘು, ಮೂವರು ಸೇರಿ ಮಾಡಿದ್ವಿ. ಹೋದ ಸತಿ ಏನು ಉಳಿಲಿಲ್ಲ, ಮರಿ ತಂದ ರೇಟಿಗೆ ಕೊಟ್ಟಂಗಾಯ್ತು ನಾವು ಹೋದ ಸತಿ ರೇಟು.
ಅಂದರೆ ಎಷ್ಟಕ್ಕೆ ತಂದಿದ್ದೀರಿ ಮರಿ ನೀವು?
47 ರೂಪಾಯಿ ತೊಗೊಂಡಿದ್ವಿ.
ಹಾಂ.
47 ರೂಪಾಯಿ ತಂದಾದಮೇಲೆ ನಾವು ಕೊಟ್ಟದ್ದು 52 ರೂಪಾಯಿ ಕೆ ಜಿಗೆ ಅಷ್ಟೇ.
ಹ್ಞೂ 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 ಹ್ಞೂ
ಫಸ್ಟ್ನೇ ಬೀಡೆ ಮಾಡಿದ್ವಿ ನಾವು, ಹಂಗಾಗಿ ಏನು ಉಳಿಲಿಲ್ಲ. ಹಂಗಾಗಿ ನಮ್ಮ ಫ್ರೆಂಡ್ ಒಬ್ಬ ಸ್ವಲ್ಪ ಅವ್ರ ಮನೆ ಸಮಸ್ಯೆ ಆಗಿ ಅವನು ಸ್ವಲ್ಪ ದೂರ ಆದ ನಮ್ಮಿಂದ. ಹಂಗಾಗಿ ಈ ಸತಿ ಇಬ್ಬರೇ ಮಾಡಿದ್ವಿ, ನಾನು ರಘು ಅಂತ ಇಬ್ಬರು ಸೇರಿ ಮತ್ತೊಂದು 2000 ಮರಿ ಬಿಟ್ಟಿದ್ದೀವಿ. 2000 ಬಿಟ್ಟಾದಮೇಲೆ ಇವತ್ತಿಗೆ 30 ದಿವಸ ಅಲ್ಲೇ ಮರಿ, ಇವತ್ತಲ್ಲೇ ಇವತ್ತು 33 ದಿವಸ ಆಗಿದೆ ಅಲ್ಲೇ ಇವತ್ತಿಗೆ.
ಹ್ಞೂ ಹ್ಞೂ 30 ದಿವಸ. ಹಾಂ ಹಾಂ.
ಇನ್ನೊಂದು ಅಮ್ಮಮ್ಮ ಅಂದರೆ ಇನ್ನೊಂದು 10 ದಿವಸ ಒಳಗೆ ಇದನ್ನೆಲ್ಲ ತುಂಬಿಸ್ಬೋದು ಮತ್ತೆ.
ಅಂದರೆ 44 ದಿವಸಕ್ಕೆ 43 ದಿವಸ.
45 ದಿವಸ, 45 ದಿವಸದೊಳಗೆ ಅವರೇಜ್ ಎಲ್ಲ 2.3 2.4 ಬಂತು ಅಂದರೆ ಆರಾಮಾಗಿ ಕೊಟ್ಬಿಡೋದು.
ಹಾಂ ಹಾಂ.
ಯಾಕಂದರೆ ಖರ್ಚು ಜಾಸ್ತಿ ಬರಲ್ಲ ಅವಾಗ. ಬೇಗ ತೂಕ ಬಂತಂದರೆ ಫುಡ್ ತರೋದು ಕಮ್ಮಿ ಆಗುತ್ತೆ. ಹಂಗಾಗಿ ಆದಷ್ಟು ನಾವು ಕ್ಲೀನಾಗಿ ನೋಡ್ಕೊಂಬೇಕಷ್ಟೇ ಅವನ್ನ.
ಇವಾಗ ನೀವು ಫುಡ್ಡಿಂದ ಏನು ಕಾಸ್ಟ್ ಬೀಳುತ್ತೆ, ಅಥವಾ ಮರಿಗಳು ಈ ಸರಿ ಎರಡನೇ ಸರಿ ಮೊದಲನೇ ಸರಿ ಲಾಸ್ ಆಯಿತು ಅಂತಂದು ಹೇಳಿದರೆ ಅದು ಹೋಯಿತು, ಮತ್ತು ನೀವು ಇನ್ನೊಂದು ಸರಿ ತಂದಿದ್ದೀರಾ ಲಾಸ್ ಆದರೂ ಕೂಡ, ಅಂದರೆ ಈ ಸರಿ ಮರಿ ಯಾವ ರೀತಿ ಬಿತ್ತು ಮತ್ತು ಈಗ ಏನು ರೇಟ್ ಸಿಗ್ಬೋದು ನಿಮ್ಗೆ ಅಂದ್ಕೊಂಡ್ರೆ?
ಇಲ್ಲ, ಈ ಸತಿ ನಮಗೆ ಸ್ವಲ್ಪ ತಾಳ್ಮೆಯಿಂದ ಕಾದಿದ್ದು ಒಂದೂವರೆ ತಿಂಗಳು ಗ್ಯಾಪ್ ಕೊಟ್ಟು ಮತ್ತು ಮರಿ ಕಮ್ಮಿ ಆಗೋ ತನಕ ಕಾದಿದ್ದು ಆಮೇಲೆ ಮತ್ತು ಇವಾಗ 20 ರೂಪಾಯಿಗೆ ಮರಿ ರೇಟ್ ಸಿಕ್ತು ನಮಗೆ.
ಹ್ಞೂ ಹ್ಞೂ
20 ರೂಪಾಯಿ ಮತ್ತು ಫುಡ್ಡಲ್ಲೂ 50 ರೂಪಾಯಿ 100 ರೂಪಾಯಿ ಹೆಚ್ಚು ಕಮ್ಮಿ ಸಿಕ್ಕಿತ್ತು, ಕಮ್ಮಿ ರೇಟಿಗೆ ಸಿಕ್ಕಿತ್ತು. ಹೋದ ಸತಿ 360 ಖರ್ಚು ಮಾಡಿದ್ವಿ, ಈ ಸತಿ ಬರೀ 260 ಖರ್ಚು ಮಾಡಿದ್ವಿ ಅಷ್ಟೇ 2000 ಮರಿಗೆ.
ಹ್ಞೂ ಹ್ಞೂ
ಹಂಗಾಗಿ ಖರ್ಚು ಕಮ್ಮಿ ಬಂದೈತೆ. ಇವಾಗ ಸ್ವಲ್ಪ ರೇಟು ಚೆನ್ನಾಗಿದೆ, ಬಿಸಿಲು ಜಾಸ್ತಿ, ಮರಿಗಳು ಸಾಯ್ತಾ ಇರ್ತವೆ. ಸ್ವಲ್ಪ ಆದಷ್ಟು ನೋಡ್ಕೊಂತ ಇರಬೇಕಷ್ಟೆ.
ಹ್ಞೂ ಹ್ಞೂ ಅಂದಾಜು ಈ ಸರಿ ನಿಮಗೆ ಎಷ್ಟು ಇದರಿಂದ ಬರ್ಬೋದು ಅನ್ನೋದು ಒಂದು?
ಇಲ್ಲ, ನಮ್ದು ಇನ್ನೂ 10 ದಿವಸ ಟೈಮ್ ಇರೋದ್ರಿಂದ ಇನ್ನು 10 ದಿವಸ ಆದಮೇಲೆ ರೇಟ್ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಇವಾಗ ಏನು ರೇಟ್ ಇದೆ?
ಇವಾಗ ಸಮಥಿಂಗ್ ಒಂದು 120 ರೂಪಾಯಿ ಇದೆ ಇವಾಗ Paper rate.
120 ರೂಪಾಯಿ. 2000 ಕೋಳಿ ಇದ್ದಾವೆ.
ಹಾಂ,
ನೀವು 120 ರೂಪಾಯಿ ಅಂದರೆ ಎಷ್ಟಾಗತ್ತೆ ಅಲ್ಲಿಗೆ?
ಇದು
ಇವಾಗ 120 ರೂಪಾಯಿ ಕೆಜಿ ಹಂಗಾದರೆ ಟೋಟಲಾಗಿ 2000 ಕೋಳಿ ಅಂದರೆ ಅಂದಾಜು ತೂಕ ಒಂದು
ಹಾಂ 4600 kg ಬರ್ಬೋದು ಸಮಥಿಂಗ್.
ಹಾಂ ಹಾಂ
ಒಂದು ಹೋಗಿ ಅವತ್ತು ಎಕ್ಸ್ಟ್ರಾ ಮರಿ ಕೊಟ್ಟಿರ್ತಾರೆ ನಮಗೆ, ಅವೆಲ್ಲ ಸತ್ತು ಹೋಗಿ ಉಳ್ಕೊಂಡವೆಲ್ಲ ಒಂದು 4600 kg ಆದರೂ ಇವಾಗ 120 ರೂಪಾಯಿ kg rate ಆದರೂ ಒಂದು 5-5.5 ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಲಾಭ ಬರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಆದರೆ ಲಾಭ ನಮ್ಗೆ ಖರ್ಚು ಮಾಡೋದು 2.60 ಖರ್ಚು ಮಾಡಿದ್ದೀವಿ.
ಹಾಂ ಹಾಂ
ಸಮಥಿಂಗ್ ಒಂದು 3-3.5 ಲಕ್ಷ ರೂಪಾಯಿ ಉಳಿಬೋದು ಅಂತ ನನ್ನ ಅನಿಸಿಕೆ ಈ ಸತಿ.
ಅರ್ಧ ಖರ್ಚು ಒಂದು 3-3.5 ಲಕ್ಷ ರೂಪಾಯಿ. ಮತ್ತು ಇವು ಕೋಳಿ ಸತ್ರೆ ಅಂತಂದು ಹೇಳಿದ್ರಲ್ಲ, ಅಂದರೆ ಏನು ಭಾಳ ಸಾಯ್ತಾವ ಅಥವಾ ಯಾವ ರೀತಿ ಏನು?
ಹಾಂ, ಭಾಳ ನಾವು ನೋಡ್ಕೊಳೋದ್ರ ಮೇಲೆ ಡಿಪೆಂಡು. ಜಾಸ್ತಿ ಮೆಂಟಲಿಟಿ ಅಂದರೆ ಇದು ರ್ಯಾಕಿಂಗ್ ಮಾಡೋದಾಗಿರ್ಬೋದು, ಡ್ರಿಂಕರ್ ತೊಳ್ಕೊಳೋದಾಗಿರ್ಬೋದು, ಮತ್ತು ನೀರು ಜಾಸ್ತಿ ಲೀಕೇಜ್ ಆಗಲಿಲ್ಲ ನೋಡ್ಕೊಂಡಿರ್ಬೋದು, ಸ್ಮೆಲ್ ಬರಲಿಲ್ದಂಗೆ ಇದ್ವಿ ಅಂದರೆ ಆರಾಮಾಗಿ ಅವು ಜಾಸ್ತಿ ಏನು ಟ್ರೈನ್ ತಗೊಳಕ್ಕೆ ಹೋಗಲ್ಲ.
ಹ್ಞೂ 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 ಇವಕ್ಕೂ ಒಟ್ನಲ್ಲಿ ಹೈಜೀನ್ ಬೇಕು, ಕ್ಲೀನ್ ಮೇಂಟೈನ್ ಮಾಡಿದರೆ ಪಕ್ಕ ಇವು ಇರ್ತವೆ.
ಹಾಂ, ಹೈಜೀನ್ ಕ್ಲೀನ್ ನಾವು ಯಾವ ಥರ ನೋಡ್ಕೊಂತೀವಿ ಅವು ನಮ್ಮನ್ನು ಒಂದಲ್ಲ ಒಂದು ದಿವಸ ಒಂದು ಸಕ್ಸಸ್ ತೋರ್ಸೋಕ್ಕೆ ಕಾರಣ ಆಗ್ತಾವು.
ಹ್ಞೂ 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 ಇವಾಗ ನೀವು ಇದ್ರದ್ದು ಗೊಬ್ಬರ ಇದೆಯಲ್ಲ, ಕೆಳಗಡೆ ನೆಲದಲ್ಲಿ ಇದನ್ನು ಭತ್ತದ ಒಟ್ಟು ಹಾಕಿದ್ದೀರಾ, ಇದನ್ನು ಕೂಡ ಏನು ಮಾರ್ತೀರಾ ಅಥವಾ ಇದು ಹಾಗೆ ಬಿಡ್ತೀರಾ, ತೆಗಿತೀರಾ?
ಹಾಂ ಹಾಂ, ಇಲ್ಲ ಇಲ್ಲ, ಅದು ಬೀಡು ಬೀಡಿಗೂ ತೆಗಿತೀವಿ. ಅದು ಕಾಲಾಗಿ ರ್ಯಾಕಿಂಗ್ ಮಾಡ್ಕೊಂತ ಇರಬೇಕು.
ಹ್ಞೂ ಹ್ಞೂ
ಕಾಲಾಗಾದರೂ ಮಾಡಿದ್ರು ಕೈಯಾಗಾದರೂ ಮಾಡಿದ್ರು ಮಾಡ್ಬೋದು.
ಹ್ಞೂ ಹ್ಞೂ
ಕಾಲಾಗಿ ಕೆಳಕ್ಕೆ ಮ್ಯಾಕೆ ಮಾಡ್ತಿದ್ರೆ ಅದು ಗಲೀಜು ಮಾಡಿರ್ತೈತಲ್ಲ, ಅದು ಕೆಳಗೆ ಮೇಲೆ ಆಗಿದ್ದರಿಂದ ಸ್ಮೆಲ್ ಜಾಸ್ತಿ ಬರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ದಿವಸ ಆದರೂ ಒಂದು ದಿವಸ ಆಲೆ ಸ್ಮೆಲ್ ಹೋಗಿರುತ್ತೆ, ಮತ್ತು ಕೆಳಗೆ ಮೇಲೆ ಕೆಳಗೆ ಮಾಡಿದರೆ ಆವಾಗ ಸ್ಮೆಲ್ ಏನು ಜಾಸ್ತಿ ಬರೋಲ್ಲ ಅವು.
ಇವಾಗ ನೀವು ಮಾಡಿರೋಂಥ ಶೆಡ್ ಇದೆಯಲ್ಲ, ಈ ಶೆಡ್ಡಿನ ಜಾಗ ಸ್ವಂತ ನಿಮ್ಮದೇ?
ಹಾಂ ಹಾಂ, ಇದು ಅಷ್ಟು ನಾನು ಅದೇ ಹೇಳಿದ್ನಲ್ಲ ಪ್ರಜ್ವಲ್ ಅಂತ, ಅವನು ರಘು ನಾವು ಒಂದು ಸತಿ ಇಲ್ಲೇ ತಾವರೆಕೆರೆಯಲ್ಲಿ ಈಸಿ ಆಕ್ಷನ್ ಕೆಲಸ ಮಾಡ್ತಾಯಿದ್ವಿ.
ಹಾಂ, ಫ್ರೆಂಡ್ಸ್ ಎಲ್ಲ. ಹಾಂ ಹಾಂ ಹ್ಞೂ ಹ್ಞೂ
ಅದು ಶೆಡ್ ಬೀಳಂಗಿತ್ತು, ಹಂಗಾಗಿ ಬಿಟ್ಟಾದ್ಮೇಲೆ ಇಲ್ಲಿ ಬಂದು ಮಾಡ್ಕೊಂಡ್ಮೇಲೆ ನನ್ನ ಜೊತೆಗೆ ಅವರು ಸ್ವಲ್ಪ ದುಡ್ಡು ಕೊಟ್ಟು ಮಾಡ್ಕ್ಯಾ ಅಂತ ಹೇಳಿ ಮಾಡ್ಕೊಂಡ್ರೆ ಜೊತೆಗೆ ಪಾರ್ಟ್ನರಾಗಿ ಮಾಡ್ಕೊಂಡ್ವಿ.
ಶೆಡ್ ಮಾಡ್ಕೊಂಡಿದ್ರು. ಹಾಗಾಗಿ ನಿಮಗೇನು ಜಾಗದ್ದೊಂದು ಖರ್ಚು ಉಳೀತು, ಶೆಡ್ ಸ್ವಂತಕ್ಕೆ ಮಾಡ್ಕೊಂಡ್ರೆ ಅದನ್ನು.
ಹಾಂ, ಸ್ವಂತಕ್ಕೆ ಇದಕ್ಕೆ ಮಿನಿಮಮ್ ಅಂದರೂ ನಾನೇ ಸ್ವಂತಕ್ಕೆ ಕೂಲಿಯರ್ ಕರ್ಕೊಂಬಂದು ಜಾಸ್ತಿ ಒಬ್ಬರು ಉಂಡೆ ಗುತ್ತಿಗೆ ಕೊಡಲಿಲ್ಲ ಹಂಗೆ ಅಲ್ಲೇ.
ಹ್ಞೂ ಹ್ಞೂ
ಮತ್ತು ಸೆಕೆಂಡು ಎಲ್ಲ ಸೆಕೆಂಡ್ ಹ್ಯಾಂಡ್ ಇವೆಲ್ಲ ಎಲ್ಲ ಕಮ್ಮಿ ರೇಟ್.
ಎಲ್ಲ ಸೆಕೆಂಡ್ಸು ನೀವು ತಂದಿರೋದೆಲ್ಲ.
ಹಾಂ, ಎಲ್ಲ ಕಮ್ಮಿ ರೇಟಾಗಿವೆ. ಜಾಸ್ತಿ ಬೇಕಂದ್ರೆ ಇವಕ್ಕೆ ಒಂದು 2 ಲಕ್ಷ ರೂಪಾಯಿ ದುಡ್ಡು ಬೇಕಾಗಿತ್ತು.
ಹಾಂ ಹಾಂ ಹಾಂ
ಸೆಕೆಂಡ್ ಹ್ಯಾಂಡ್ಲಿಕ್ಕೆ ಪಾಪ ಅವ್ರು ನಮಗೆ ಹೆಲ್ಪ್ ಮಾಡಿಕೊಟ್ರು, ನೀವು ಜಾಸ್ತಿ ಬೆಳ್ಕೊಂಡಿಲ್ಲ ಇದರಲ್ಲಿ ಅಂತೇಳಿ ಅವರು ಸಹಾಯ ಮಾಡಿದ್ರು ನಮಗೆ.
ಹ್ಞೂ ಹ್ಞೂ
4 ದಿವಸ ದುಡ್ಡು ನಿಂತು ಕೊಟ್ಟರು, ಕೊಟ್ಟು ಬೆಳ್ಕೊಂತ ಇದೀವಿ, ಸ್ವಲ್ಪ ಸ್ವಲ್ಪನೇ ಕೊಡ್ತಾಯಿದ್ದೀವಿ ಅವ್ರಿಗೂ ಅಮೌಂಟ್.
ಇವಾಗ ನಿಮ್ಮ ಶೆಡ್ಡು ಕೂಡ ನೋಡ್ತಿದ್ದೀವಲ್ಲ, ಸಿಂಪಲ್ ಶೆಡ್ ಕಟ್ಟಿದ್ದೀರಾ, ಜಾಸ್ತಿ ಇದರಲ್ಲೇನು ಐರನ್ ಹಾಕ್ಸಿ ಎಲ್ಲ ಇದು ಮಾಡಿಲ್ಲ, ನಾರ್ಮಲ್ ತಗಡು ಮತ್ತು ಕೋಲಲ್ಲೇ ಕಟ್ಟಿದ್ದೀರಾ.
ಹಾಂ ಹಾಂ,
ಇದರಿಂದ ನಿಮಗೆ ಅದೇ ನೀವು ಹೇಳ್ದಾಗ ಖರ್ಚು ಕಮ್ಮಿ ಆಗುತ್ತೆ ಮತ್ತು ಲಾಭನೂ ಕೂಡ ಜಾಸ್ತಿ ಉಳಿಯುತ್ತೆ ಅಂತ.
ಈಗ ನಾವು ಫಸ್ಟು ಲಾಭ ನೋಡೋಕ್ಕಿಂತ ಮುಂಚೆ ಫಸ್ಟ್ ಖರ್ಚು ಕಮ್ಮಿ ಆಗಿರ್ಬೇಕು ನಮ್ಮದು ಮೇನು.
ಖರ್ಚು ಕಮ್ಮಿ ಆದ ನೋಡ್ಕೊಳೋದು.
ಫಸ್ಟು ನಮ್ಮ ಖರ್ಚು ಕಮ್ಮಿ ಮಾಡಿದ್ವಿ ಅಂದರೆ ನೆಕ್ಸ್ಟ್ ನಾಳೆಕ್ಕೆ ಲಾಭ ದುಡ್ಡು ಜಾಸ್ತಿ ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ. ಈಗ 1 ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ ಅಂದರೆ ಅದು 1 ಲಕ್ಷ ರೂಪಾಯಿ ಅರ್ಧ ಸಾವಿರ 50,000 ರೂಪಾಯಿ ಕಮ್ಮಿ ಮಾಡಿದ್ರು ಅಲ್ಲಿಗಲ್ಲಿ ನ್ಯಾರಾಗುತ್ತೆ.
ಹ್ಞೂ ಹ್ಞೂ
ಒಟ್ಟು ಲಾಸ್ಟಿಗೆ ನಾವು ಹಾಕಿದ್ದೆಲ್ಲ ಮತ್ತು ನಾವು ಹಾಕಿರೋ ಬಂಡವಾಳನಾರೆ ಸಿಗುತ್ತೆ ಲಾಸ್ಟಿಗೆ, ಖರ್ಚು ನೋಡಿ ಕಮ್ಮಿ ಮಾಡಿದರೆ.
ಹ್ಞೂ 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 ಖರ್ಚು ಮಾಡೋದು ಕಮ್ಮಿ ಮಾಡಿದರೆ ಹಾಗೆ.
ಹಾಂ, ಫಸ್ಟ್ ಖರ್ಚು ಫಸ್ಟಿಗೆ ಕಮ್ಮಿ ಮಾಡಿದರೆ ನಮಗೆ ಆಮೇಲೆ ಲಾಭದ್ದು ನಷ್ಟದ್ದು ಅಲ್ಲಿ ಅಲ್ಲಿ ವೇರಿಯೇಷನ್ ಮಾಡ್ಬೋದು.
ಹ್ಞೂ. ಇವಾಗ ನೀವು ಇವಕ್ಕೆಲ್ಲ ಫುಡ್ಡು ಒಂದೇ ಸರಿ ತರ್ತೀರಾ ಅಥವಾ ಹಂತ ಹಂತವಾಗಿ ತೊಗೊಂಬಂದು ಇಟ್ಕೊತೀರಾ?
ಇಲ್ಲ, ಫಸ್ಟಿಗೆ ಒಂದು ಮರಿ 15 ದಿವಸದ ಎಷ್ಟು 8 10 ದಿವಸದ ತನಕ ಒಂದು ಫುಡ್ ಕೊಡಬೇಕು ಫಸ್ಟು.
ಹ್ಞೂ ಹ್ಞೂ.
ಆಮೇಲೆ 10 ದಿವಸ ಆದಮೇಲೆ 25 ದಿವಸದ ತನಕ ಎರಡನೇ ಫುಡ್ ಕೊಡಬೇಕು. ಈ ಎರಡನೇ ದಿವಸ ಆದಮೇಲೆ 45 ದಿವಸದ ತನಕ ಫಿನಿಷರ್ ಅಂತ ಬರುತ್ತೆ ಮೂರನೇದು, ಅದು ಕೊಡಬೇಕು. ಅಲ್ಲಿಗೆ ಟೋಟಲ್ 2000 ಮರಿಗೆ 170 ಚೀಲ ಖರ್ಚಾಗುತ್ತೆ. ಅವು ಫುಡ್ಡು ದಾವಣಗೆರೆಯಿಂದ ತರೋದು. ಹಾಂ, ದಾವಣಗೆರೆಯಿಂದ.
ದಾವಣಗೆರೆಯಿಂದ ತರ್ತೀರಾ? ಕೋಳಿ ಕೊಟ್ಟವ್ರ ಹತ್ರನಾ ಅಥವಾ ಸಪ್ರೇಟ್ ಬೇರೆನಾ?
ಇಲ್ಲ ಇಲ್ಲ ಇಲ್ಲ, ಇದು ಅಷ್ಟು ಸ್ವಂತ ಇದು. ಏನೇ ಇದು ಒಟ್ಟು ಏನೇ ಮಾಡಿದ್ರು ಓನು ನಂದೇ ಇದು, ಮತ್ತು ಯಾರನ್ನೂ ಪರ್ಮಿಷನ್ ಇಲ್ಲ, ನಾನು ಯಾರಿಗಾರೇ ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ.
1 ರೂಪಾಯಿ ಯಾರು ಜಾಸ್ತಿ ಕೊಡ್ತಾರೋ ಅವ್ರಿಗೆ ಕೊಡ್ಬೋದು ನಾವು.
ಹಾಗೆ ನೀವು ಯಾವತ್ತು ಯಾರು ಜಾಸ್ತಿ ರೇಟ್ ಕೇಳ್ತಾರೋ ಅವ್ರ ಹತ್ರ ನಿಮ್ಮದೇ ಮಾರ್ಕೆಟಿಂಗು.
ಹಾಂ, ನಮ್ಮದೇ ಮಾಡ್ತೀವಿ.
ನೀವೇನು ಬೇರೆಯವರಿಗೆ ಅವ್ರಿಗೆ ಕೊಟ್ಟಿದ್ದೀವಿ ಅವ್ರ ಹತ್ರ ನೀವು ವಾಪಸ್ ಮಾರ್ಬೇಕು, ಅವ್ನು ಕಮ್ಮಿ ರೇಟಿಗೆ ತಗೊಂತಾನೆ, ಆ ಥರ ಏನಿದಿಲ್ಲ.
ಯಾರು ಬೇರೆಯವ್ರ ಹತ್ರ ಯಾರು ಹೋಗಂಗಿಲ್ಲ. ಇಲ್ಲ ಇಲ್ಲ, ಇಲ್ಲ ಇಲ್ಲ, ಅವರು ಇವರು ಮಧ್ಯಸ್ಥಿಗೆ ಬಂದು ಮಾಡ್ಕೊಂಡು ಅವ್ರು 20-30 ರೂಪಾಯಿ ಪಾಪ ತಿಂತಾರೆ.
ಹಾಂ. ಹ್ಞೂ ಹ್ಞೂ
ನನ್ನ ಹತ್ರ ಇನ್ನೂ ಬಂದು ಇಲ್ಲೇ ಬಂದರೆ ಇನ್ನೂ ಈಗ ಅಂಗಡಿಯಲ್ಲಿ ನಮ್ಮ ಹತ್ರ ತಗೊಂಡೋಗಿ 120 ರೂಪಾಯಿ ಕೊಟ್ಟಿರ್ತೀವಿ ಅನ್ಕ, ಅದೇ ಅಂಗಡಿಯಲ್ಲಿ 200 ರೂಪಾಯಿ ಮಾರ್ತಾರೆ ಕೆಜಿ.
ಹ್ಞೂ. ಹೌದು.
ಅದ್ರ ಬಿಟ್ಟು ಇಂಥ ಶೆಡ್ಡು ಹುಡುಕಿ ನಮಗೆ ಎಷ್ಟು ಬೇಕಾದ ಕೋಳಿ ಪ್ಯೂರ್ ಕೋಳಿ ತಗೊಂಡೋಗಿ ಇನ್ನೂ 50 ರೂಪಾಯಿ 200 ರೂಪಾಯಿ ಕೆಜಿ 100 ರೂಪಾಯಿ ಕೆಜಿ ದುಡ್ಡು ಉಳಿಯುತ್ತೆ.
ಹ್ಞೂ ಹ್ಞೂ.
ಆರಾಮಾಗಿ ಊಟ ಮಾಡ್ಬೋದು ಅವ್ರು. 100 ರೂಪಾಯಿ ಸುಮ್ಮನೆ ಎಕ್ಸ್ಟ್ರಾ ಕೊಡ್ತಾರೆ ಅಷ್ಟೇ.
ನೀವು ಹಿಂಗೆ ಲೋಕಲಾಗಿ ಬಂದು ಕೇಳ್ದವ್ರಿಗೆ ಎಲ್ಲರಿಗೂ ಕೊಡ್ತೀರಾ, ತೊಂದರೆ ಇರೋಲ್ಲ.
ಹಾಂ, ಲೋಕಲಾಗಿ ಬಂದು ಯಾರಿಗಾದರೂ ಕೊಟ್ಟೇ ಕೊಡ್ತೀವಿ ನಾವು, ಕೊಟ್ಟೆ ಏನಿಲ್ಲ, ತೊಂದರೆ ಏನಿಲ್ಲ.
ಹಾಗಾಗಿ ಅದೇ ರೇಟಿಗೆ ಇದು ಮಾಡಿಕೊಡ್ತೀರ.
ಹಾಂ, ಅದೇ ರೇಟಿಗೆ ನಮ್ಮ ಪೇಪರ್ ರೇಟಿಗೆ ಏನು ರೇಟ್ ಇರುತ್ತೆ ಅದೇ ರೇಟ್, ಅದರಿಂದ 10 ರೂಪಾಯಿ ಜಾಸ್ತಿ ತಗೊಳಕ್ಕೆ ಹೋಗಲ್ಲ.
ಹ್ಞೂ. ಹಾಗಾಗಿ ಇವಾಗ ಜನಗಳಿಗೆ ನೀವು ಕಮ್ಮಿ ರೇಟಿಗೆ ಕೊಡೋದ್ರಿಂದ ಜನಗಳಿಗೂ ಅನುಕೂಲ ಆಗತ್ತೆ, ನಿಮಗೂ ಮಾಮೂಲಿ ಅದೇ ವ್ಯಾಪಾರನೂ ಹಾಗೇ ಹೋಗುತ್ತೆ.
ಅನುಕೂಲ ಆಗುತ್ತೆ. ಇಲ್ಲ ಹಾಂ, ಪಾಪ ಸುಮ್ಮನೆ ಗ್ರಾಹಕ ರೈತರಿಗೆ ಇವತ್ತಿನ ಕಾಲದಾಗ ಯಾರಿಗೂ ಏನೂ ಸಿಗ್ತಿಲ್ಲ, ಎಲ್ಲ ಬರೀ ಲಾಸ್ ಮಾಡ್ಕೊಂತಾನೆ ಇದ್ದಾರೆ.
ಹಾಂ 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 ಹಾಂ. ಈ ಮಧ್ಯವಸ್ತಿ ವಹಿಸ್ಕೊಂಡೆ.
ತಿಂದರೆ ಬಡವರು ರೈತರು ತಿಂದರೆ ನಮಗೇನು ಅನುಕೂಲ ಆಗುತ್ತಲ್ಲ ಅಂತ ಅಷ್ಟೇ ಒಂದು.
ಹ್ಞೂ ಹ್ಞೂ ಹ್ಞೂ. ಇವಾಗ ಇನ್ನೊಂದಿಷ್ಟು ಇಲ್ಲಿ ಇವೊಂದಿಷ್ಟು 4 ಕೋಳಿಗಳು ನೋಡಿದ್ವಿ.
ಹಾಂ ಹಾಂ,
ಇವು ಒಂಥರ ಯಾಕೋ ಸಪ್ರೇಟಾಗಿ ಬಿಟ್ಟಿದ್ದೀರಾ, ಏನು ಕಾರಣ ಏತ?
ಇದು ವೀಕ್ ಮರಿ ಅಂತ ಬರುತ್ತವೆ ಅಲ್ಲಿ. ಈ ವೀಕ್ ಅಂದರೆ ಮತ್ತೆ ವ್ಯಾಕ್ಸಿನ್ ಹಾಕ್ಬೇಕಾದ್ರೆ ಆದರೂ 7 ಡೇಸಿಗೆ ವ್ಯಾಕ್ಸಿನ್ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ಕಣ್ಣಿಗೆ ಸರಿಯಾಗಿ ಹೋಗಿರಲ್ಲ, ಹ್ಯಾಂಡಿಕ್ಯಾಪ್ಟ್ ಆಗಿರ್ತವೆ.
ಹ್ಞೂ ಹ್ಞೂ
ಅವಕ್ಕೆ ದೊಡ್ಡ ಕೋಳಿ ಆದಮೇಲೆ ಸ್ವಲ್ಪ ಹೈಟ್ ಹಾಕ್ಯಂತ ಹೋಗ್ತೀವಿ ಅವು, ಫುಡ್ ಆಗಲಿ ಡ್ರಿಂಕರೇ ಆಗಲಿ.
ಹ್ಞೂ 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 ಹ್ಞೂ
ಇವಕ್ಕೆ ಸಿಗಲ್ಲ, ಇವಕ್ಕೆ ಬರೀ ನೆಲದಲ್ಲೇ ಇರುತ್ತಲ್ಲ, ಕಾಲು ಸ್ಲಿಪ್ಪಾಗಿ ಮುರ್ಕೊಂಡೋಗಿರ್ತಾವಲ್ಲ, ಹಂಗಾಗಿ ಇವಕ್ಕೆ ಬರೀ ನೆಲದಾಗೆ ಇರ್ಬೇಕು. ಇವಕ್ಕೆ ಸಣ್ಣ ಫುಡ್ ಆಗಲಿ ಡ್ರಿಂಕರ್ ಆಗಲಿ ನೆಲದ ಮೇಲೆ ಇರಬೇಕು. ಹಂಗಾಗಿ ಇವು ಒಂದು ಸಪ್ರೇಟ್ ಮಾಡಿ ಇವು ನೆಲಕ್ಕೆ ಸಿಗಂಗೆ ಫುಡ್ಗೋಸ್ಕರ ಮಾಡಿದ್ವಿ ಇದನ್ನ.
ಹ್ಞೂ. Okay okay. ನಾವು ಇವಾಗ ಆವಾಗಲೇ ನೋಡಿದಾಗೆ ನೀವು ಯಾವುದೋ ಏನೋ ಕೆಮಿಕಲ್ ಹಾಕ್ತಾಯಿದ್ರಿ ನೀರಿಗೆಲ್ಲ, ಅದಕ್ಕೂ ಕೂಡ ಏನು ಕೆಮಿಕಲ್ ಅದು, ಏನಕ್ಕೆ ಹಾಕ್ತಿದ್ರಿ ಈ ಟೈಮಲ್ಲಿ?
ಈ ಟೈಮಲ್ಲಿ ಅಂದರೆ ಈ ಟೈಮಲ್ಲಿ ಭಾರಿ ಬಿಸಿಲಿರೋ ಕಾರಣಕ್ಕೋಸ್ಕರ ನಾವು ಎಲ್ಲ ನೆರಳು ಸಿಕ್ಕರೆ ಸಾಕು, ಏನಾದ್ರು ಸ್ವಲ್ಪ ಎಣ್ಣೀರು ಕುಡಿಯೋಣ ಪಾನಕ ಕುಡಿಯೋಣ ಅಂತ ನಾವು ಮಾತಾಡ್ತೀವಿ.
ಹ್ಞೂ ಹ್ಞೂ
ಅವು ಬಾಯಿ ಬಿಟ್ಟು ಹೇಳಲ್ಲ ಪಾಪ ಮೂಕ ಪ್ರಾಣಿಗಳು.
ಹ್ಞೂ ಹ್ಞೂ
ನಮಗೋಸ್ಕರ ದುಡ್ದು ಒಂದಲ್ಲ ಒಂದು ದಿವಸ ಕೊಟ್ಟು ಹೋಗ್ತದೆ ಅಂದಮೇಲೆ ಅವು ಹೋಗೋ ತನಕ ಚೆನ್ನಾಗಿ ನೋಡ್ಕೊಂಬೇಕು ನಾವು. ಹಾಗಾಗಿ ಅವಕ್ಕೆ ಮೆಡಿಷನ್ ನಾವು ಡಾಕ್ಟ್ರಿಗೆ ಫೋನ್ ಮಾಡಿ ದಾವಣಗೆರೆಯಲ್ಲಿ ಕೇಳಿ, ಸರ್ ಹಿಂಗೆ ಹೀಟ್ ಆಗ್ತಿದ್ದಾವೆ ಅಂತ ಹೇಳಿದ್ಮೇಲೆ ಬಾಯಿ ಬಿಡ್ತಿದ್ದಾವೆ ಅಂತ ಹೇಳಿದ್ಮೇಲೆ ಒಂದು ಮೆಡಿಷನ್ ಕಳಿಸಿ ಕೊಟ್ಟಿದ್ದಾರೆ. ಅವ್ರು ಹಾಕ್ರಿ, ಸ್ವಲ್ಪ ಎಣ್ಣೀರು ಕುಡ್ದಂಗೆ ಆಗುತ್ತೆ ಅವಕ್ಕೂ ಅಂತ ಹೇಳಿ ಕೊಟ್ಟಿದ್ದಾರೆ. ಅದನ್ನ 100 100 ml ಒಂದೊಂದು ಡ್ರಿಂಕರಿ ಹಾಕ್ರಿ ಅಂತ ಹೇಳಿದ್ರು ಅವರು.
ಓಕೆ, ಅಂದರೆ ಅಳತೆ ಪ್ರಕಾರನೇ ಯಾವುದೇ ಆದರೂ ನೀವು ಹಾಕೋದು, ಯಾವುದೇ ಮೆಡಿಸಿನ್ ಆದರೂ ಏನೇ ಆದರೂ.
ಹಾಂ, ಅಳತೆ ಪ್ರಕಾರ ಯಾವುದೇ ಒಂದಾದರೂ ಅಳತೆ ಪ್ರಕಾರನೇ ಮಾಡು. ಹಾಂ,
ಇನ್ನೊಂದು, ಮರಿಗಳ್ನ ನೀವು ತರ್ತೀರಲ್ಲ, ವ್ಯಾಕ್ಸಿನೇಷನ್ ಅವರೇ ಮಾಡಿ ಕಳಿಸ್ತಾರ ಅಥವಾ ನೀವೇ ಬಂದು ಮಾಡ್ತೀರಾ?
ಫಸ್ಟ್ನೇ ವ್ಯಾಕ್ಸಿನ್ನು ಅವರೇ ಮಾಡಿ ಕಳಿಸ್ತಾರೆ ಅಲ್ಲಿ.
ಹಾಂ ಹಾಂ ಹಾಂ.
ಆಮೇಲೆ 7 ಡೇಸ್ ಆದಮೇಲೆ ನಾವು ಮಾಡಬೇಕು. 7 ಡೇಸ್ ಆದಮೇಲೆ ಮತ್ತೆ ಕಣ್ಣಿ ಡ್ರಾಪ್ಸ್ ಹಾಕಬೇಕು.
ಓಕೆ, ಎಷ್ಟು? ಹ್ಞೂ ಹ್ಞೂ
ಒಂದೊಂದು ಮರಿ ಹಿಡ್ಕೊಂಡು ಒಂದೊಂದು ಡ್ರಾಪು ಹಾಕಬೇಕು.
ಹ್ಞೂ ಹ್ಞೂ
ಆಮೇಲೆ ಮತ್ತೆ 14 ದಿವಸಕ್ಕೆ, 14 ದಿವ್ಸಕ್ಕೆ ಮತ್ತೆ ಸೆಕೆಂಡ್ ಡ್ರಾಪ್ ಹಾಕ್ಬೇಕು ಕಣ್ಣಿಗೆ. ಅದು ಹಾಕಿದ್ಮ್ಯಾಗೆಲ್ಲ ಡ್ರಿಂಕರಿಗಾರೆ ಹಾಕ್ಬೋದು, ಸಿಂಟ್ಯಾಕ್ಸಿಗಾರೆ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಎಲ್ರಿಗೆ ಅದು ಅವ್ರಿಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ.
ಆ ರೀತಿ.
ಹಾಂ,
ಇವಾಗ ಹೊಸ್ದಾಗಿ ಈ ಥರ ಮಾಡ್ತೀನಿ ಅನ್ನೋ ನವ ಯುವಕರಿಗೆ ನೀವೇನಾರು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇವಾಗ ಸುಮ್ಮನೆ ಬೇರೆ ಕಡೆ ಎಲ್ಲಾದ್ರೂ ಇನ್ನೊಬ್ರ ತಕ್ಕ ಕೈ ಕೆಳಗೆ ಕೆಲಸ ಮಾಡಿ ಚೀತು ಅನ್ಸ್ಕೊಂಡು ಅವ್ರ ಹತ್ರ ಜಿಗುಪ್ಸೆ ಮಾಡ್ಕೊಂತ ಕೆಲಸ ಮಾಡ್ತಾಯಿದ್ದಾರೆ ಇವತ್ತಿನ ಕಾಲದ ಹುಡುಗರು. ಹೈನುಗಾರಿಕೆ ಮಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ಒಂದು ಸಂಸ್ಥೆ ಐತಿ, ನಂದಿನಿ KFC ಅಂತ.
ಹ್ಞೂ ಹ್ಞೂ
ಅದರಲ್ಲಿ ಸಹಾಯ ಮಾಡ್ತಾರೆ, ಯಾವುದಕ್ಕೆ ಒಂದಾದರೂ ಸಹಾಯ ಮಾಡ್ತಾರೆ. ನೋಡಿ ಮಾಡಿ KFCಯಲ್ಲೂ ಹಾಲು ನಮ್ಮದು ಹಾಲು ಉತ್ಪಾದಕರ ಸಹಕಾರ ಹಾಂ
ಉತ್ಪಾದಕರ ಸಂಘ, ಹೌದು, ನಾವು ಕೇಳ್ಪಟ್ಟೆ ಸುಮಾರು ನೀವು ಅಲ್ಲೇ ನಿಮ್ಮೂರಲ್ಲಿ ಇವಾಗ ನೀವು ಒಬ್ಬರೇ ಮಾಡಿರೋದು ಆ ನಂದಿನಿ ಇದನ್ನು ಹಾಲು ಡೈರಿ ಊರಿಗೆ ಒಂದೇ ಕೊಡೋದು.
ಹಾಂ ಇಲ್ಲ, ಊರಿಗೆ ಒಂದೇ ಕೊಡೋದು, ಅದು ಊರಿಗೆ ಒಂದೇ ಕೊಡೋದು ಪರ್ಮಿಷನ್ ಅದು.
ಹಾಗಾಗಿ
ಹಾಗಾಗಿ ನಮಗೂ ನಾವು ಕಷ್ಟಪಟ್ಟು ಪಾಪ ಇಲ್ಲಿ ಕಂಚರ್ನಹಳ್ಳಿ ಇವರು
ಮಾಚೇನಹಳ್ಳಿ.
ಉಪಾಧ್ಯಕ್ಷ ಅವರು ಬಸಣ್ಣ ಅವರು ನಮಗೆ ಹೆಲ್ಪ್ ಮಾಡಿದರು. ಅವರು ಒಂದೇ ಮಾತು ನಮ್ಮ ಹುಡುಗರೇ ಅಂತ ಹೇಳಿ ಮಾಡಿ ಮಾಡಿಸ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ಸೂಪರ್ವೈಸರು ಕರಿಯಮ್ಮ ಅಂತ ಅವರು ಸುಮಾರು ಹೆಲ್ಪ್ ಮಾಡಿದ್ರು. ಸಂತೆಬೆನ್ನೂರಲ್ಲಿದ್ದಾರೆ ಅವರು.
ಹ್ಞೂ ಹ್ಞೂ
ಅವರು ಚೆನ್ನಾಗಿ ಹೆಲ್ಪ್ ಮಾಡಿ ನಮಗೆ ಅದೊಂದು ಸಂಘ ಮಾಡಿಕೊಟ್ಟು ನಮ್ಮೂರಾಗೆ 4 ಜನಕ್ಕೆ ನಮ್ಮೂರಾಗ ಬಂದು ಹಾಲು ಹಾಕಿ 4 ಜನಕ್ಕೆ ಇದು ಹಾಲು ಅಕೌಂಟಿಗೆ ಹಾಕ್ತೀವಲ್ಲ ದುಡ್ಡು ಹಾಕಿ 4 ಜನಕ್ಕೆ ಸ್ವಲ್ಪ ಅನ್ನ ಅನ್ನೋದು ಒಂದು ಸಿಗ್ತೈತಿ.
ಹ್ಞೂ ಹ್ಞೂ
ಅದ್ರ ಕಡೆಯಿಂದ ಹೆಣ್ಮಕ್ಳು ಸಂಘ ಅಂತ ಮಾಡಿದ್ದೀವಿ. ಹೆಣ್ಮಕ್ಳಿಗೆ ಅಕೌಂಟಿಗೆ ಹೋಗುತ್ತೆ, ಗಂಡು ಮಕ್ಕಳಿಗೆ ಏನಕ್ಕೂ ಹೋಗಲ್ಲ. ಗಂಡು ಮಕ್ಳು ಏನು ಹಾಲು ತಂದು ಹಾಕ್ಬೇಕಷ್ಟೇ. ಹೆಣ್ಮಕ್ಳು ಎಲ್ಲರೂ ಕಷ್ಟ ಅನುಭವಿಸೋದು. ಈ ಒಂದು ಚೀಟಿ ಆಗಲಿ ಯಾವುದೇ ಒಂದಾಗಲಿ ಅವ್ರೇ ನೋಡ್ಕೊಳೋದು. ಅವರು ಅವ್ರ ಹತ್ರ ದುಡ್ಡಿದ್ರೆ ಅವ್ರು ಏನಾದ್ರು ಮನೆತನ ನಡ್ಸ್ಕೊಂಡು ಹೋಗ್ಬೋದು ಅಂತ ಒಂದು ನನಗೊಂದು ಆಸೆ ಅಷ್ಟೇ.
ಇವಾಗ ನಾವು ನಿಮಗೆ ಅದ್ರದ್ದು ಒಂದು ದಿವಸ ವೀಡಿಯೋ ಬೇಕು ಅಂದರೆ ಯಾವ ಟೈಮಿಗೆ ಬಂದರೆ ಸಿಗ್ತೀರಿ ನೀವು?
ಇಲ್ಲ, ನಾವು ಫ್ರೀಯಲ್ಲಿ ಇದೆ ನನ್ನ ಲೈಫಲ್ಲಿ ಇನ್ನೇನಿಲ್ಲ. ಎಲ್ಲ ನಾನು ಗೌರ್ಮೆಂಟ್ ನೌಕರಿ ಅದು ಇದು ಎಲ್ಲ ಕೇಳ್ತಾರೆ ಇವಾಗ ಯುವಕರು ಪಾಪ ಅವ್ರಿಗೆಲ್ಲ ಸಿಗಲ್ಲ. ಎಲ್ಲರೂ ಎಲ್ಲ ಸುದೀಪು ದರ್ಶನೇ ಬೇಕಂತೇಳಿ ಎಲ್ಲರಿಗೂ ಆಸೆ ಇರುತ್ತೆ, ಯಾರಿಗೂ ಸಿಗೋಕ್ಕಾಗಲ್ಲ. ಹಾಗಾಗಿ ನಮ್ಮ ಹತ್ರನೇ ಒಂದು ಅರ್ಧ ಎಕ್ರೆನ ಕಾಲು ಎಕ್ರೆನ ಐತಾ, ಏನಾರು ಒಂದು ಹೈನುಗಾರಿಕೆ ಮಾಡಿ, ಮೀನು ಸಾಗಾಣಿಕೆ ಮಾಡಿ, ಕೋಳಿ ಸಾಗಾಣಿಕೆ ಮಾಡಿ, ಕುರಿ ಸಾಗಾಣಿಕೆ ಮಾಡಿ, ಏನೋ ಒಂದು ಫಸ್ಟಿಗೆ ಎಲ್ಲರಿಗೂ ಒಂದೇ ಪಟ್ಟಿ ಸಕ್ಸಸ್ ಕಾಣಲ್ಲ, ಕಷ್ಟಪಡ್ಬೇಕಷ್ಟೇ. ಹೋದ ಸತಿ ಮಿನಿಮಮ್ ಅಂದರೂ 1-1.5 ಲಕ್ಷ ರೂಪಾಯಿ ಲಾಸ್ ಆಯ್ತು ನಮಗೆ ಮೂವರಿಂದ.
ಹ್ಞೂ ಹ್ಞೂ
ಪಾಪ ಅವ ನಮ್ಮ ಫ್ರೆಂಡ್ ಒಬ್ಬ ಹಿಂದಕ್ಕೆ ಸರ್ಕಂದ, ಯಾಕೋ ನಮಗೆ ತೊಂದರೆ ಐತೆ ಅಂತೇಳಿ ಮತ್ತೆ ಪುನಃ ನಾವು ಹೆಂಗಾರ ಮಾಡಿ ಮಾಡಲೇಬೇಕಲ್ಲ ಅಂತೇಳಿ ಮತ್ತೆ ಬಿಟ್ವಿ. ಇವಾಗ ಸ್ವಲ್ಪ ರೆಸ್ಪಾನ್ಸ್ ಚೆನ್ನಾಗೈತಿ. ಇವಾಗ ಒಂಚೂರು ಏನೋ ಹೋದ ಸತಿಗೆ ಈ ಸತಿಗೂ ಕಂಪೇರ್ ಮಾಡಿದ್ರೆ ಚೆನ್ನಾಗಿದೆ ನಮಗೆ.
ಓಕೆ, ಇವಾಗ ನೋಡಿದ್ರಲ್ಲ ನೀವು ಯಾವ ರೀತಿ ಮೊದಲನೇ ಸರಿ ಲಾಸ್ ಅನುಭವಿಸಿದ್ರು ಕೂಡ ಮತ್ತೆ ಅದನ್ನು ಕೈ ಬಿಡದೆ ಜೊತೆಗೂಡಿ ಎಲ್ಲರೂ ಕೂಡ ವಾಪಸ್ ಮಾಡ್ತಾ ಈ ಸರಿ ಲಾಭದಾಯಕ ಅವರು ಮುಖ ನೋಡ್ತಾ ಇದ್ದಾರೆ. ಇವತ್ತಿನ ರೇಟಿಗೆ ಅವ್ರು ಹೇಳಿದಾಗ 5 ಲಕ್ಷ ಅಂದಾಜು ಮೊತ್ತ ಸಿಗ್ಬೋದು ಅಂತಂದೇಳಿ. ಆದರೆ ಇವಾಗ ನಾಳೆ ರೇಟ್ ಯಾವ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾಳೆ ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು. ಹಾಗಾಗಿ ವ್ಯವಹಾರ ಅಂದಮೇಲೆ ಲಾಸ್ ಇರುತ್ತೆ, ಲಾಭನೂ ಇರುತ್ತೆ. ಮಾಡೋ ಧೈರ್ಯ ಭಾಳ ಮುಖ್ಯ. ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ಇವ್ರು ಹೇಳ್ದಾಗೆ ನಿಮ್ಮ ಸ್ವಂತ ದುಡಿಮೆ ಲಾಸೋ ಲಾಭನ ನೀವು ಮಾಡೋದು ಭಾಳ ಮುಖ್ಯ. ಓಕೆ, ಇನ್ನೊಂದು ದಿವಸ ಇವ್ರದ್ದು ಡೈರಿ ಫಾರ್ಮ್ ಒಂದು ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೀವಿ.